Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ವೃಶ್ಚಿಕ ರಾಶಿ ಜಾತಕರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಈ ತಿಂಗಳಲ್ಲಿ ನಿಮಗೆ ದ್ವಿಗ್ರಹ ಯೋಗ, ಎರಡು ಗ್ರಹಗಳು ಶುಭ ಫಲವನ್ನ ಕೊಡ್ತಾ ಇರೋದ್ರಿಂದ ರಾಜಯೋಗದಂತಹ ಫಲ ವೃಶ್ಚಿಕ ರಾಶಿಯವರೆಗೂ ಕೂಡ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಿ. ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ವಿಶಾಖ ನಕ್ಷತ್ರ ನಾಲ್ಕನೇ ಪಾದ, ಅನುರಾಧ ಮತ್ತು ಜ್ಯೇಷ್ಠ ನಕ್ಷತ್ರದಲ್ಲಿ ನಿಮ್ಮ ಜನ್ಮ ನಕ್ಷತ್ರ ಆಗಿದ್ರೆ ನೀವೆಲ್ಲ ವೃಶ್ಚಿಕ ರಾಶಿ ಜಾತಕರು. ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಗರ ಪಂಚಮಿ, ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಮಹಾಲಕ್ಷ್ಮಿ ವ್ರತ, ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ಕೃಷ್ಣ ಜಯ ಜಯಂತಿ ಕೂಡ ಇದೆ ಅನ್ನುವಂಥ ವಿಚಾರ ನಾನೀಗ ನಿಮ್ಗೆ ತಿಳಿಸ್ತಾ, ಹಾಗಾದ್ರೆ ನಿಮ್ಗೆ ಗ್ರಹಗಳು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಈಗ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ನಿಮ್ಗೆ ಅತ್ಯಂತ ಶುಭ ಫಲ ಕೊಡುವಂತಹ ಗ್ರಹ ಅಂದ್ರೆ ಸೂರ್ಯ. ಸೂರ್ಯ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ನಿಮ್ಗೆ ಜಾಕ್ಪಾಟ್, ಅದೃಷ್ಟ ಚೇಂಜ್ ಆಗುತ್ತೆ. ಸೂರ್ಯ ಭಾಗ್ಯಸ್ಥಾನದಿಂದ ದಶಮ ಸ್ಥಾನಕ್ಕೆ, ಅಂದ್ರೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ವೃಶ್ಚಿಕ ರಾಶಿಯವರಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ದಶಮ ಸ್ಥಾನದಲ್ಲಿ ಸೂರ್ಯ ದಿಗ್ಬಲನಾಗ್ತಾನೆ. ತನ್ನ ಸ್ವಕ್ಷೇತ್ರದಲ್ಲಿ ಸೂರ್ಯ ಸಂಚಾರ ಆಗ್ತಾ ಇದ್ದಾನೆ. ಸೂರ್ಯ is very powerful. ಈಗ ಎಷ್ಟನೇ ತಾರೀಕಿಂದ? ಹದಿನಾರನೇ ತಾರೀಕಿಂದ. ಹಾಗಾದ್ರೆ ಸೂರ್ಯ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನಾಗುತ್ತೆ ನಿಮಗೆ? ಗೌರವಗಳು ಪ್ರಾಪ್ತಿಯಾಗುತ್ತೆ, ಪ್ರಮೋಷನ್ ಸಿಗುತ್ತೆ, ಸನ್ಮಾನಗಳು. ಶನಿ ನೋಡ್ತಾ ಇದ್ದ ನೋಡಿ, ನೀವು ಎಲ್ಲಿ ಏನ್ ಕರ್ಮ ಮಾಡ್ತೀರಿ ಆ ಕರ್ಮ ಜಾಗದಲ್ಲಿ ನಿಮಗೆ ಗೌರವ, ಸನ್ಮಾನ, ಪ್ರಮೋಷನ್, ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ. ಆದ್ರೆ ದೇಶದಲ್ಲಿ ಗೌರ್ಮೆಂಟ್ ಜಾಬ್ಗಳು ಓಪನ್ ಆಗುತ್ತಾ ಅಂದಾಗ ದೇಶದ ಕುಂಡಲಿಯನ್ನ ಓಪನ್ ಮಾಡಿದ್ರೆ ಶನಿ ವಕ್ರಿ ಆಗಿರೋದ್ರಿಂದ ದಶಮ ಭಾವದಲ್ಲಿ ಭಾರತ ದೇಶದ ಚಾರ್ಟ್ ಅಲ್ಲಿ ನೋಡಕ್ ಹೋದಾಗ ಈಗ ಗೌರ್ಮೆಂಟ್ ನಲ್ಲಿ ಕೆಲಸಗಳು ಕೂಡ ಓಪನ್ ಆಗುತ್ತೆ. ಗೌರ್ಮೆಂಟ್ ಜಾಬ್ಗಳಿಗೆ ಯಾರು ಪ್ರಿಪೇರ್ ಆಗ್ತಾ ಇದ್ದೀರಿ, ನೀವೆಲ್ಲ ಈಗ ಪ್ರಿಪೇರ್ ಆಗಕ್ಕೆ ಸ್ಟಾರ್ಟ್ ಮಾಡಿ ಅನ್ನುವಂಥ ವಿಚಾರ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಇನ್ನು ಯಾವ್ಯಾವ ಗ್ರಹಗಳು ಯಾವ ರೀತಿ ಫಲ ಕೊಡ್ತಾರೆ? ನಿಮ್ಗೇನ ಸೂರ್ಯ ಮಹಾದಶೆ ನಡೀತಾ ಇದ್ರೆ, ಈಗೇನಾದ್ರು ಗೌರ್ಮೆಂಟ್ ಏನಾದ್ರು ಓಪನ್ ಆಯ್ತು ಅಂದ್ರೆ ಗ್ಯಾರಂಟಿ ಗೌರ್ಮೆಂಟ್ ಕೆಲಸ ಸಿಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಯಶಸ್ವಿ ಆಗ್ತೀರಿ. ಆನ್ ಅನಾರೋಗ್ಯದಿಂದ ಸಫರ್ ಆಗೋರಿಗೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಹೇಳಿದ್ದು ರಾಜಯೋಗ. ದ್ವಿಗ್ರಹಗಳು, ಅದರಲ್ಲೂ ನವಗ್ರಹಗಳಲ್ಲೇ ರಾಜಗ್ರಹನಾದಂಥ ಸೂರ್ಯ ದಶಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಸ್ತ್ರೀಯರ ಜೊತೆ ಸಂಬಂಧಗಳು ಉಂಟಾಗುತ್ತೆ ಪುರುಷರಿಗೆ, ಸ್ತ್ರೀಯರಿಗೂ ಅಷ್ಟೇನೆ. ಉನ್ನತ ಅಂತಸ್ತು ಹೊಂದುತ್ತೀರಿ. ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಆಗುತ್ತೆ. ಕೆಲವು ಹೆಣ್ಮಕ್ಳು ಇರ್ತೀರಿ, ಅವ್ರಿಗೆ ಸರ್ಕಾರದಲ್ಲಿ ಎಂ ಎಲ್ ಎಗಳು, ಎಂ ಪಿಗಳು, ಮಿನಿಸ್ಟರ್ಗಳವರೆಗೂ ಪರಿಚಯ ಮಾಡ್ಕೊಳಕ್ ಇಷ್ಟಪಡ್ತೀರಿ. ಆ ಪರಿಚಯಗಳಾಗುತ್ತೆ, ಸ್ತ್ರೀ ಇರ್ಬೋದು, ಪುರುಷ ಇರ್ಬೋದು. ವಿದ್ಯೆಯನ್ನ ಸಂಪಾದಿಸ್ತೀರಿ. ಬೆಲೆ ಬಾಳುವ ಲೋಹ ಮಾರಾಟ, ವಜ್ರ ಮಾರಾಟ ಮಾಡೋರು, ಚಿನ್ನ ವ್ಯಾಪಾರ ಮಾಡೋರಿಗೆಲ್ಲ ಲಾಭ ಆಗುತ್ತೆ. ಉತ್ತಮವಾದ ವಸ್ತ್ರ, ಒಳ್ಳೆ ಬಟ್ಟೆ ಹಾಕೋಬೇಕಾದ್ರೂ ಮನ್ಸು ಬರಬೇಕು, ಯೋಗ ಇರಬೇಕು. ಉತ್ತಮ ವಸ್ತ್ರ, ವೈಭವ ವಸ್ತ್ರಗಳನ್ನು ಧರಿಸ್ತೀರಿ. ಸರ್ಕಾರದಿಂದ ಲಾಭ, ಅಧಿಕಾರಿಗಳಿಂದ ಲಾಭ, ಪ್ರಮೋಷನ್, ಗೌರವ ಮತ್ತು ಸನ್ಮಾನಗಳು ದೊರೆಯುತ್ತೆ. ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ. ಕೆಲವರು ಕಳೆದುಕೊಂಡ್ಬಿಟ್ಟಿರ್ತೀರ ಅಧಿಕಾರ, ಮತ್ತೆ ಅಧಿಕಾರ ಪಡಿಬೋದಾ? ಖಂಡಿತವಾಗ್ಲೂ ಅಧಿಕಾರವನ್ನ ಪಡಿಬೋದು. ಧನಲಾಭ ಕೂಡ ಆಗುತ್ತೆ. ವೃತ್ತಿಯಲ್ಲಿ ಅನುಕೂಲಗಳು ಕೂಡ ಆಗುತ್ತೆ. ಸಮಾಜದಲ್ಲಿ ಉನ್ನತವಾದ ಅಂತಸ್ತನ್ನ ಕೂಡ ನೀವು ಪಡಿತೀರಿ. ಸಂಬಂಧಿಕರಿಂದ ನಿಮಗೆ ಸಹಾಯ ಕೂಡ ಆಗುತ್ತೆ ಅನ್ನುವಂಥ ವಿಚಾರ. ಆದ್ರೆ ಶನಿ ಮಹಾತ್ಮ ಸೂರ್ಯನನ್ನ ವಕ್ರಿಯಾಗಿ ಸೂರ್ಯನ ನೋಡ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮುಜುಗರಕ್ಕೆ ಒಳಗಾಗುತ್ತೆ. ಈಗೆಲ್ಲ ನೀವೆಲ್ಲ ನ್ಯೂಸ್ ಎಲ್ಲ ನೋಡ್ತಾ ಇದ್ದೀರಿ ಅಲ್ವಾ? ಏನೇನೋ ಒಂದು ಆಪಾದನೆಗಳು, ಆರೋಪಗಳು ಸರ್ಕಾರ ಫೇಸ್ ಮಾಡುವಂತಹ ಪರಿಸ್ಥಿತಿಗಳು ಕೂಡ ಉದ್ಭವ ಆಗ್ತಾ ಇದೆ. ಈಗ ನಿಮಗೆ ಸೂರ್ಯನಿಂದ ಇಷ್ಟೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಸೂರ್ಯ ಮಹಾದಶೆ ಇದ್ರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಸೂರ್ಯ ಇವೆಲ್ಲ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ಅದ್ರ ಜೊತೆಗೆ ಶುಕ್ರ, ತುಲಾ ರಾಶಿಗೆ ಶುಕ್ರ ಸಪ್ತಮಾಧಿಪತಿ.
ಆಮೇಲೆ ವ್ಯಯಾಧಿಪತಿ ವೃಶ್ಚಿಕ ರಾಶಿಯವರಿಗೆ ಸಾರಿ ವೃಶ್ಚಿಕ ರಾಶಿಯವರಿಗೆ ಶುಕ್ರ ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ಶುಕ್ರ ಏಕಾದಶ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಶುಕ್ರ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಸೊಸೆಯಿಂದ, ಡಾಟರ್ ಇನ್ ಲಾ, ಸನ್ ಇನ್ ಲಾ, ಅಳಿಯನಿಂದ ಅನುಕೂಲ ಆಗುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಸ್ತ್ರೀಯಿಂದ ಅನುಕೂಲ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಥವಾ ನಿಮ್ಮ ಸಂಗಾತಿನ ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಲಾಭ ಮತ್ತು ವಿವಾದ ಇರುತ್ತೆ. ಯಾಕಂದ್ರೆ ಕೇತು ಅಲ್ಲಿರೋದ್ರಿಂದ ಶುಕ್ರ ನೀಚ ಆಗಿದ್ದಾನೆ. ಶುಕ್ರ ನಿಮ್ಗೆಲ್ಲ ಅನುಕೂಲ ಮಾಡ್ಬೇಕು ಅಂದ್ರೂ ಕೂಡ ಕೇತು ಸ್ವಲ್ಪ ತಡೆ ಹೊಡ್ತಾನೆ. ನೀವು ಶುಕ್ರ ಮಹಾದಶೆ ನಡೀತಾ ಇದ್ರೆ ಪ್ರಾಪ್ತಿಯಾಗ್ಬಿಡುತ್ತೆ. ಏನೇನು ಸುಖ ಪ್ರಾಪ್ತಿಯಾಗುತ್ತೆ? ಪತ್ನಿಯಿಂದ ಸುಖ ಪುರುಷರಿಗೆ, ಸ್ತ್ರೀಯರಿಗೆ ಪತಿಯಿಂದ. ನಿಮ್ಮ ಎಲ್ಲಾ ಪ್ರಯತ್ನಗಳಲ್ಲಿ ಜಯ, ಉತ್ತಮವಾದ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ ಅಂತೀವಿ, ಆಹಾರವೇ ಬ್ರಹ್ಮ. ಅದಕ್ಕೆ ಒಳ್ಳೆ ಉತ್ತಮವಾದ ಆಹಾರ ತಿಂದಾಗ ಒಳ್ಳೆ ಆರೋಗ್ಯ ಇರುತ್ತೆ, ಆದಾಯ ಹೆಚ್ಚಾಗುತ್ತೆ, ಪತ್ನಿಯಿಂದ ಸುಖ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿದೆ ನಾನು. ಹೊಸ ಮನೆ ಕೊಂಡ್ಕೊಳ್ಳೋದು, ಸ್ನೇಹಿತರಿಂದ ಉತ್ತಮ ಬೆಂಬಲ, ಕಲೆ ಸಂಗೀತದಲ್ಲಿ ಮೇಲ್ ಬರ್ತೀರಿ, ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ಜಯ ಪ್ರಾಪ್ತಿಯಾಗುತ್ತೆ. ನೀವು ಮಾಡ್ತಿರುವಂತಹ ವೃತ್ತಿಯಲ್ಲಿ ನಿಪುಣತ್ವ, ಆ ಕೆಲಸ ಚೆನ್ನಾಗಿ ಬಂದಾಗ ಸಾಫ್ಟ್ವೇರ್ ಅಲ್ಲೇ ಆಗ್ಲಿ, ಫಸ್ಟ್ ನೀವು ಸೇರಿದಾಗ ಕಮ್ಮಿ ಸಂಬಳ ಕೊಡ್ತಾರೆ, ಚೆನ್ನಾಗಿ ಆ ಕೆಲಸ ಯಾವುದೇ ಸಾಫ್ಟ್ವೇರ್ ಆಗಿರ್ಲಿ, ಹಾರ್ಡ್ವೇರ್ ಆಗಿರ್ಲಿ, ಯಾವುದೇ ವಿಷಯ ಆಗ್ಲಿ, ಚೆನ್ನಾಗಿ ನಿಮ್ಗೆ ನಿಪುಣತ್ವ ಬಂದಾಗ ಕಂಪನಿಗಳಿಂದ ಕಂಪನಿ ಎರಡು ವರ್ಷ, ಎರಡೂವರೆ ವರ್ಷ, ಮೂರು ವರ್ಷಕ್ಕೆಲ್ಲ ಕಂಪನಿಗಳು ಚೇಂಜ್ ಮಾಡ್ದಂಗೆಲ್ಲ ಸಂಬಳ ಜಾಸ್ತಿ ಆಗುತ್ತೆ. ಅಲಂಕಾರ, ಸೌಂದರ್ಯ ಸಾಧನ, ವಸ್ತು ಮಾರಾಟದಿಂದ ಲಾಭ, ಅಭಿವೃದ್ಧಿ, ನೆಮ್ಮದಿಯ ಜೀವನವನ್ನ ನಡೆಸ್ತೀರಿ, ಸುಖ ಪ್ರಾಪ್ತಿಯಾಗುತ್ತೆ. ಗೃಹದಲ್ಲಿ ಸೌಖ್ಯ, ಶಾಂತಿ, ನೀವು ಮುಖ ಆಕರ್ಷಣೆಯಾಗಿ ಕಾಣುತ್ತೆ. ಅದ್ರ ಜೊತೆ ಗುರುಬಲ ಇದೆ, ಅದ್ರ ಜೊತೆಗೆ ಶುಕ್ರ ಬಲನೂ ಇದೆ. ಅವಾಗ ಮೂರು ಗ್ರಹಗಳಾದ್ರು ಗುರು ಮೇನ್ ಪ್ಲಾನೆಟ್ ಆಗಿರೋದ್ರಿಂದ ನಾನು ಗುರುನ ತಗೊಂಡಿಲ್ಲ. ಈ ತಿಂಗಳಿಗೆ ಒಂದು ತಿಂಗಳಲ್ಲಿ ರಾಶಿ ಪರಿವರ್ತನೆ ಆಗುವಂತ ಗ್ರಹಗಳನ್ನ ತಗೊಂಡು ದ್ವಿಗ್ರಹ ಯೋಗ. ನೀವು ಗುರುನು ತಗೊಂಡ್ರೆ ತ್ರಿಗ್ರಹ ಯೋಗ. ಅದಕ್ಕೆ ವೃಶ್ಚಿಕ ರಾಶಿಯವರಿಗೆ ರಾಜಯೋಗದಂತಹ ಶುಭ ಫಲ ಅನ್ನೋದು ಈ ಆಗಸ್ಟ್ ತಿಂಗಳಲ್ಲಿ ಪ್ರಾಪ್ತಿಯಾಗ್ತಾ ಇದೆ. ನೋಡಿ, ಶುಕ್ರ ಶುಭ ಫಲ ಕೊಡ್ತಾ ಇದ್ದಾನೆ. ಗುರು ಅಂತೂ ನಿಮಗೆ ಶುಭ ಫಲ, ಗುರುಬಲ ಬಂದಿದೆ ಅನ್ನೋದು ನಾನು ಸಪರೇಟ್ ವಿಡಿಯೋ ಮಾಡಿದ್ದೀನಿ, ಅದೆಲ್ಲ ನೀವು ತಿಳ್ಕೊಂಡಿದ್ದೀರಾ. ವಿವಾಹ ಸಮಯ ಕೂಡ, ಅದಕ್ಕೆ ವಿವಾಹ ಆಗೋಕ್ಕಿಂತ ಮುಂಚೆ ಇಬ್ಬರ ಜಾತಕವನ್ನು ತೋರಿಸ್ಬೇಕು. ನಿಮಗೆ ಸಿಗುವಂತಹ ವಧು ನಿಮಗೆ ಒಂದ್ಕಂತರ, ನಿಮ್ಮ ತಂದೆ ತಾಯಿಗೆ ಒಂದ್ಕಂತರ ಇಲ್ವಾ ಅನ್ನೋದು ನೋಡ್ಬೇಕಾಗತ್ತೆ. ವರಾನಿಗೆ ಆಯುಷ್ಯು, ಆರೋಗ್ಯ ಕೊನೆಯವರೆಗೂ ನಮ್ಮ ಜೊತೆಗಿರ್ತಾರ, ಅಥವಾ ದ್ವಿಕಳತ್ರ ಯೋಗ, ಎರಡು ವಿವಾಹ, ಮೂರು ವಿವಾಹ ಯೋಗಗಳಿದೆಯಾ ಅನ್ನೋದನ್ನು ಕೂಡ ಜಾತಕಗಳನ್ನ ನೀವು ತೋರಿಸಿದಾಗ ಗೊತ್ತಾಗುತ್ತೆ. ಆಮೇಲೆ ಮಂಗಳ ಗ್ರಹ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳ ಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇದ್ದಾನೆ. ನಿಮ್ಗೇನಾರ ಮಂಗಳ ಮಹಾದಶೆ ನಡೀತಾ ಇದ್ರೆ ಸ್ವಲ್ಪ ಎಚ್ಚರ. ಯಾಕೆಂದ್ರೆ ಮಂಗಳ ಸಪ್ತಮದಿಂದ ಅಷ್ಟಮಕ್ಕೆ ಹೋಗ್ತಾನೆ. ನಿಮ್ಮ ಸಂಗಾತಿಗೆ ಅನಾರೋಗ್ಯ ಉಂಟಾಗ್ಬೋದು. ನೀವು ಪುರುಷರಾಗಿದ್ರೆ ಪತ್ನಿಗೆ ಅನಾರೋಗ್ಯ, ನೀವು ಸ್ತ್ರೀಯರಾಗಿದ್ರೆ ನಿಮ್ಮ ಪತಿಗೆ ಅನಾರೋಗ್ಯ ಉಂಟಾಗ್ಬೋದು. ಸಂಸಾರದಲ್ಲಿ ಕೆಲವರು ಸಂಸಾರದಲ್ಲಿ ಆತಂಕ ಹೆಚ್ಚಾಗುವಂಥದ್ದು, ಅಥವಾ ಕೆಲವರಿಗೆ ಗುಪ್ತಾಂಗ ತೊಂದರೆಗಳಾಗುವಂಥದ್ದು, ಕೆಟ್ಟ ಜನರಿಂದ ದೌರ್ಜನ್ಯಗಳಿಗೆ ಒಳಗಾಗಬೇಕಾಗತ್ತೆ. ಕೆಲವು ಸಮಯದಲ್ಲಿ ಅಪರಾಧಗಳಿಗೆ ಸಿಲುಕುವ ಪರಿಸ್ಥಿತಿಗಳು ಉಂಟಾಗತ್ತೆ. ಅಪಘಾತ, ಅದಕ್ಕೆ ವಾಹನ ಚಾಲಕರು ವಾಹನವನ್ನು ಡ್ರೈವ್ ಮಾಡ್ಬೇಕಾದ್ರೆ ಬಹಳ ಎಚ್ಚರ. ರಕ್ತಸ್ರಾವ, ಪಾಪ ಕೃತ್ಯಗಳಲ್ಲಿ ನೀವು ಭಾಗಿಯಾಗಬಾರ್ದು ಅನ್ನುವಂಥ ವಿಚಾರ. ಒಂದೊಂದ್ಸಲ ರಕ್ತ ಪಾಯ್ಸನ್ ಆಗ್ಬಿಡುತ್ತೆ, ರಕ್ತ ವಿಷ ಆಗ್ಬಿಡುತ್ತೆ ಅಂತೀವಿ. ನಮ್ಮ ಶರೀರದಲ್ಲಿ ರಕ್ತ ಜಾಸ್ತಿ ಇರೋದ್ರಿಂದ, ರಕ್ತ ಇರೋದ್ರ ರಕ್ತನೇ ಬಹಳ ಮುಖ್ಯವಾಗಿರೋದ್ರಿಂದ ಬ್ಲಡ್ ಕ್ಲೀನ್ ಆಗಿರ್ಬೇಕು. ಅದಕ್ಕೆ ಹೆಚ್ಚು ಬೀಟ್ರೂಟು, ಕ್ಯಾರೆಟು ವೃಶ್ಚಿಕ ರಾಶಿಯವರು ಆಗಸ್ಟ್ ತಿಂಗಳಲ್ಲಿ ನೀವು ಸೇವನೆ ಮಾಡಿ. ಕಾಲಭೈರವನನ್ನ ಆರಾಧನೆ ಮಾಡಿ. ಶಿವ ಕಾಲರ ಕಾಲ ಮಹಾಕಾಲ ಆಗಿರೋದ್ರಿಂದ ಓಂ ಕಾಲ ಕಾಲೈ ನಮಃ ಅಂತೇಳಿ ವಿಭೂತಿ ಅಭಿಷೇಕ ಮಾಡಿಸಿ ಸುಬ್ರಹ್ಮಣ್ಯ ಸ್ವಾಮಿಗೂ ಕೂಡ ನೀವು ಮಾಡ್ಬೋದು. ಅದಕ್ಕೆ ಮಂಗಳ ಗ್ರಹ ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇಲ್ಲ. ಬುಧ ಒಂಬತ್ತನೇ ಮನೆಯಲ್ಲಿ ವಕ್ರಿ ಆಗ್ಬಿಡ್ತಾ ಇದ್ದಾನೆ. ಬುಧ ಒಂಬತ್ತನೇ ಮನೆಯಲ್ಲಿ ವಕ್ರಿ ಆದಾಗ ನೀವು ಯಾವುದೇ ಆಗ್ಲಿ ಧಾರ್ಮಿಕ ವಿಚಾರಗಳಲ್ಲಿ ಮಧ್ಯದಲ್ಲಿ ಸಿಕ್ಕಾಕೊಂಡು ತೊಂದರೆಗಳ ಅನುಭವಿಸಬಾರದು. ಧಾರ್ಮಿಕ ಗ್ರಂಥಗಳು, ಪುಣ್ಯ ಕ್ಷೇತ್ರಗಳನ್ನ ಅವಮಾನಿಸಿದ್ರೆ ಪಾಪ ಆಗುವ ಸಾಧ್ಯತೆಗಳಿದೆ, ಎಚ್ಚರ. ಕೆಲವೊಂದು ಸಮಯದಲ್ಲಿ ನಿಮ್ಗೇನಾದ್ರು ಬುಧ ಮಹಾದಶೆ ನಡೀತಾ ಇದ್ರೆ ಕೈಗೊಂಡಿರುವ ಕಾರ್ಯಗಳು ಬಹಳ ಪ್ರಯತ್ನ ಮಾಡಬೇಕಾಗತ್ತೆ. ಒಂದೊಂದ್ಸಲ ದೇಹ ಶಕ್ತಿ ನಷ್ಟ ಆಗ್ಬೋದು, ನಿಶಕ್ತಿ ಇರ್ಬೋದು. ನೀವು ಮಾಡುವಂತ ಕಾರ್ಯಗಳಲ್ಲಿ ವಿಘ್ನವನ್ನ ಬುಧ ವಕ್ರಿಯಾಗಿರೋದ್ರಿಂದ, ಅದರಲ್ಲೂ ನವಮ ಭಾವದಲ್ಲಿ ಸಂಚಾರ ಆಗ್ತಿರೋದ್ರಿಂದ ನಿಧಾನ ಮಾಡ್ಬಿಡ್ತಾನೆ. ಯಾವುದೇ ತೀರ್ಥಕ್ಷೇತ್ರ, ಗುರುಗಳನ್ನ ನಿಂದನೆ ಮಾಡಬಾರ್ದು. ಅದಕ್ಕೆ ಯಾವಾಗ್ಲೂ ಕೂಡ ಗೌರವವನ್ನ ಕೊಡಬೇಕು. ಧೈರ್ಯವಾಗಿರಿ. ಅಹಮಸ್ಮಿ ಯೋಧಃ, ನಾನೊಬ್ಬ ಯೋಧ. ಯಾಕೆಂದ್ರೆ ಇಡೀ ಪ್ರಪಂಚನ ಏನಾಗಿದೆ, ನಾವು ಹೊರಗಡೆ ಹೋದ್ರೆ ಕುರುಕ್ಷೇತ್ರ, ಇದರಲ್ಲಿ ಏನ್ ಮಾಡ್ಬೇಕು? ಗೆಲ್ಲಬೇಕು. ಅದರಿಂದ ನೀವು ಯೋಧರಾಗಿದ್ರೆ ಗೆಲ್ಲೋದಕ್ಕೆ ಒಳ್ಳೇದಾಗತ್ತೆ. ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಯಶಸ್ವಿ ಭವ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಶಾಂತಿ ಮಂತ್ರವನ್ನ ಹೇಳ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿ ಇದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆಲ್ಲ ಸುಖ ಸಿಗ್ಲಿ, ಶಾಂತಿ ಸಿಗ್ಲಿ, ನಿಮ್ಮ ಜೀವನ ಸಾರ್ಥಕತೆ ಆಗ್ಲಿ, ನಿಮಗೆ ಶುಭ ಆಗ್ಲಿ ಅಂತ ಹೇಳಿ ಶಾಂತಿ ಮಂತ್ರವನ್ನ ಹೇಳಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.